ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನ ಪ್ರಲಾಪವು ಲಕ್ಷ್ಮಣನು ಸಮಾಧಾನಪಡಿಸಿದುದು ಎಂಬ ಅರವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ದಶರಥ ಪುತ್ರನಾದ ರಾಮನು ಕೇವಲ ಶೂನ್ಯವಾದ ಆ ಆಶ್ರಮವನ್ನು, ಪರ್ಣಶಾಲೆಯನ್ನು, ಅಲ್ಲಲ್ಲಿ ಕೆದರಿದ್ದ ಆಸನವನ್ನು ನೋಡಿ ಎಲ್ಲಿ ಹುಡುಕಿದರೂ ಸೀತೆಯನ್ನು ಕಾಣದೆ ಕೊನೆಗೆ ಹಾ ಸೀತೆ ಎಂದು ಉಚ್ಚಸ್ವರದಿಂದ ಕೂಗಿ ಸಂಕಟವನ್ನು ಸಹಿಸಲಾರದೆ ತನ್ನ ತೋಳುಗಳನ್ನು ಹಿಸುಕಿಕೊಳ್ಳುತ್ತಾ, ವತ್ಸ ಲಕ್ಷ್ಮಣ, ಸೀತೆಯಲ್ಲಿ ಇಲ್ಲಿಂದ ಎಲ್ಲಿಗೆ ಹೋಗಿರುವಳು? ಅಥವಾ ಅವಳನ್ನು ಯಾರು ಅಪಹರಿಸಿಕೊಂಡು ಹೋಗಿರುವರು? ರಾಕ್ಷಸರೇ ಭಕ್ಷಿಸಿಬಿಟ್ಟಿರಬಹುದೇ? ಎಲೆ ಸೀತೆ, ಹಾಸ್ಯಕ್ಕಾಗಿ ಮರದಲ್ಲಿ ಮರೆಸಿಕೊಂಡು ನನ್ನ ಕಣ್ಣಿಗೆ ಕಾಣದಿರುವೆಯಾ? ಸಾಕು, ಈ ವಿನೋದವನ್ನು ಬಿಡು. ನಾನು ದುಃಖವನ್ನು ತಡೆಯಲಾರೆನು. ನನ್ನ ಸಮೀಪದಲ್ಲಿ ಬಂದು ನಿಲ್ಲು. ಎಲೆ ಸೀತೆ, ನನ್ನ ವಿಷಯವೂ ಹಾಗಿರಲಿ. ನಿನ್ನಲ್ಲಿ ಎಷ್ಟೋ ನಂಬಿಕೆಯಿಂದ ಬಂದು ನಿನ್ನೊಡನೆ ಆಟವಾಡುತ್ತಿದ್ದ ಈ ಹುಲ್ಲೆಯ ಮರಿಗಳನ್ನು ನೋಡು. ಈ ಮೃಗಗಳೂ ಕೂಡ ನಿನ್ನನ್ನು ಕಾಣದುದಕ್ಕಾಗಿ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಚಿಂತಿಸುತ್ತಿರುವವಲ್ಲ. ವತ್ಸ ಲಕ್ಷ್ಮಣ, ಸೀತೆಯಿಲ್ಲದೆ ನಾನು ಒಂದು ನಿಮಿಷವಾದರೂ ಬದುಕಿರಲು ಸಾಧ್ಯವಿಲ್ಲವು. ಈ ದುಃಖದಿಂದಲೇ ನಾನು ಮೃತಿ ಹೊಂದಿದ ಮೇಲೆ ನನ್ನ ತಂದೆಯಾದ ದಶರಥ ಮಹಾರಾಜನು ಇನ್ನು ಸ್ವಲ್ಪ ಕಾಲದೊಳಗಾಗಿಯೇ ಪರಲೋಕದಲ್ಲಿ ನನ್ನನ್ನು ನೋಡುವುದೇನೋ ನಿಜವು. ಎಲೆ ವತ್ಸನೆ, ನಾನು ಆ ದಶರಥ ಮಹಾರಾಜನ ಮುಂದೆ ನಿಂತಾಗ ಅವನು ನನ್ನನ್ನು ನೋಡಿ ನನ್ನ ಆಜ್ಞೆಯಂತೆ ನೀನು ಹದಿನಾಲ್ಕು ವರುಷಗಳವರೆಗೆ ವನವಾಸವನ್ನು ಮಾಡುವುದಾಗಿ ಪ್ರತಿಜ್ಞೆ ಮಾಡಿ ಅದನ್ನು ಮುಗಿಸುವುದಕ್ಕೆ ಮೊದಲೇ ಇಲ್ಲಿಗೆ ಬರುವುದಕ್ಕೆ ಕಾರಣವೇನು? ನೀನು ಸ್ವೇಚ್ಛೆಯಿಂದ ನಡೆಯತಕ್ಕವನು, ದುರ್ಜನನು, ಸುಳ್ಳಾಡುವವನು, ಛೀ ಹೋಗು ಎಂದು ನನ್ನನ್ನು ನಿಂದಿಸದಿರುವನೇ? ಎಂದಿಗೂ ನನ್ನನ್ನು ಅವನು ಸುಮ್ಮನೆ ಬಿಡಲಾರನು. ಎಲೆ ಸೀತೆ, ಈಗ ನನ್ನ ಸ್ಥಿತಿಯನ್ನು ನೀನು ಕಾಣೆಯ? ನನಗೆ ಮೈಮೇಲೆ ಪ್ರಜ್ಞೆಯಿಲ್ಲದಿರುವುದು, ದುಃಖದಿಂದ ಬೇಯುತ್ತಿರುವೆನು. ನನ್ನ ಆಸೆಯೆಲ್ಲವೂ ಭಗ್ನವಾಯಿತು. ಕೀರ್ತಿಲಕ್ಷ್ಮಿಯು ಕಪಟ ಸ್ವಭಾವವುಳ್ಳವನನ್ನು ಬಿಟ್ಟು ಹೋಗುವಂತೆ ಹೀಗೆ ದೀನನಾದ ನನ್ನನ್ನು ಬಿಟ್ಟು ನೀನು ಎಲ್ಲಿಗೆ ಹೋಗುತ್ತಿರುವೆ? ನನ್ನನ್ನು ಕೈಬಿಡಬೇಡ. ನಿನ್ನನ್ನಗಲಿದ ಮೇಲೆ ನಾನು ಜೀವವನ್ನೇ ಬಿಟ್ಟು ಬಿಡಬೇಕಾಗುವುದು ಎಂದು ಪ್ರಾಕೃತ ಮನುಷ್ಯರಂತೆ ಗಟ್ಟಿಯಾಗಿ ಗೋಳಿಡುತ್ತಾ ಸೀತೆಯನ್ನು ನೋಡಬೇಕೆಂಬ ಆತುರದಿಂದ ನಿಂತ ಕಡೆಯಲ್ಲಿ ನಿಲ್ಲದೆ ತತ್ತಳಿಸುತ್ತಿದ್ದನು. ಎಲ್ಲಿ ನೋಡಿದರೂ ಆ ಸೀತೆಯನ್ನು ಕಾಣಲಿಲ್ಲ.
ಹೀಗೆ ಕೆಸರಿನಲ್ಲಿ ಸಿಕ್ಕಿ ಕಷ್ಟಪಡುವ ಆನೆಯಂತೆ ಸೀತೆಯನ್ನು ಕಾಣದೆ ದುಃಖಿತನಾದ ರಾಮನನ್ನು ನೋಡಿ ಲಕ್ಷ್ಮಣನು ಹೇಗಾದರೂ ಆತನ ದುಃಖವನ್ನು ಮರೆಯಿಸಿ ಕ್ಷೇಮವನ್ನುಂಟು ಮಾಡಬೇಕೆಂಬ ಆತುರದಿಂದ ರಾಮನನ್ನು ಕುರಿತು, ಅಣ್ಣ, ಹೀಗೇಕೆ ದುಃಖಿಸುವೆ? ಇನ್ನೂ ಅಲ್ಲಲ್ಲಿ ಸೀತೆಯನ್ನು ಹುಡುಕುವುದಕ್ಕೆ ಪ್ರಯತ್ನಿಸು, ನಾನು ಹುಡುಕುವೆನು. ಈ ಅಡವಿಯು ಬಹಳ ದೊಡ್ಡದು, ಇದರಲ್ಲಿ ಅಸಂಖ್ಯಾತವಾದ ಗುಹೆಗಳಿರುವವು. ಇಂತಹ ಕಾಡುಗಳಲ್ಲಿ ಸಂಚಾರ ಮಾಡುವುದೆಂದರೆ ಸೀತೆಗೆ ಬಹಳ ಪ್ರೀತಿ. ಈ ವನವಿಹಾರಗಳಲ್ಲಿಯೂ ನೀರಾಟಗಳಲ್ಲಿಯೂ ಇದ್ದಾಗ ಅವಳು ಮೈ ತಿಳಿಯದಂತೆ ಇದ್ದು ಬಿಡುವಳು. ಆದುದರಿಂದ ಅವಳು ಈ ಕಾಡಿನಲ್ಲಿಯೇ ಇರಬಹುದು, ಅಥವಾ ಇಲ್ಲಿನ ತಾವರೆಯ ಕೊಳಗಳಲ್ಲಿಯಾದರೂ ಜಲಕ್ರೀಡೆಯನ್ನಾಡುತ್ತಿರಬಹುದು. ಮನೋಹರವಾದ ಮೀನುಗಳುಳ್ಳ ನದಿಗಾದರೂ ಹೋಗಿರಬಹುದು. ಸ್ನಾನಕ್ಕಾಗಿ ಹೋಗಿ ಅಲ್ಲಿ ಯಾವುದೋ ಒಂದು ವನದಲ್ಲಿ ಹಾಸ್ಯಕ್ಕಾಗಿಯಾದರೂ ಅವಿತುಕೊಂಡಿರಬಹುದು. ನಮ್ಮನ್ನು ಹೆದರಿಸಬೇಕೆಂದು ಈ ಕಾಡಿನಲ್ಲಿ ಎಲ್ಲಿಯಾದರೂ ಮರೆಸಿಕೊಂಡಿದ್ದರೂ ಇರಬಹುದು. ಎಲೈ ಪುರುಷ ಶ್ರೇಷ್ಠನೇ, ಅವಳನ್ನು ಹುಡುಕಿ ಕಂಡುಹಿಡಿಯುವುದರಲ್ಲಿ ನಮ್ಮಿಬ್ಬರ ಚಾತುರ್ಯವನ್ನು ತಿಳಿಯಬೇಕೆಂಬ ಆಸೆಯಿಂದ ಎಲ್ಲಿಯಾದರೂ ಮರೆಸಿಕೊಂಡಿರಬಹುದು. ಎಲೈ ಶ್ರೀಮಂತನೇ, ನಾವಿಬ್ಬರೂ ಈಗಲೇ ಅವಳನ್ನು ಹುಡುಕುವುದಕ್ಕೆ ಪ್ರಯತ್ನಿಸುವೆವು. ಈ ವನವೆಲ್ಲವನ್ನೂ ಸುತ್ತಿ ಬರುವೆವು. ನಿನಗೆ ಇದು ಅಭಿಮತವಾಗಿದ್ದ ಪಕ್ಷದಲ್ಲಿ ಹೋಗುವೆವು. ನಡೆ, ಹೀಗೆ ದುಃಖದಿಂದ ಮನಸ್ಸನ್ನು ಬಳಲಿಸಬೇಡ ಎಂದನು. ಹೀಗೆ ಲಕ್ಷ್ಮಣನು ಹೇಳಿದ ಪ್ರೇಮಪೂರ್ವಕವಾದ ಮಾತನ್ನು ಕೇಳಿ ರಾಮನು ಮನಸ್ಸಿಗೆ ಸ್ವಲ್ಪ ಸಮಾಧಾನವನ್ನು ತಂದುಕೊಂಡು ಆತನೊಡನೆ ಹೊರಟು ಹುಡುಕುವುದಕ್ಕೆ ಆರಂಭಿಸಿದನು. ಆ ದಶರಥ ಕುಮಾರರಿಬ್ಬರು ಅಲ್ಲಿನ ಅಡವಿಗಳನ್ನು, ಬೆಟ್ಟಗಳನ್ನು, ನದಿಗಳನ್ನು, ಕೊಳಗಳನ್ನು ಕ್ರಮವಾಗಿ ಸುತ್ತುತ್ತಿದ್ದರು. ಹಾಗೆಯೇ ಬೆಟ್ಟದ ತಪ್ಪಲುಗಳನ್ನು, ಗವಿಗಳನ್ನು, ಶಿಖರಗಳನ್ನು ನೋಡಿ ಬಂದರು. ಎಲ್ಲಿ ನೋಡಿದರೂ ಸೀತೆಯನ್ನು ಕಾಣಲಿಲ್ಲ. ಹೀಗೆ ಅದರ ಸುತ್ತಲೂ ಹುಡುಕಿ ಬಂದ ಮೇಲೆ ರಾಮನು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಮಂಗಳಾಂಗಿಯಾದ ಆ ಸೀತೆಯು ಈ ಬೆಟ್ಟದಲ್ಲಿಯೂ ಸಿಕ್ಕಲಿಲ್ಲವಲ್ಲ ಎಂದನು. ಆಗ ಲಕ್ಷ್ಮಣನು ದುಃಖಿತನಾಗಿ ರಾಮನನ್ನು ಕುರಿತು, ಅಣ್ಣ, ಇನ್ನು ಈ ದಂಡಕಾರಣ್ಯವೆಲ್ಲವನ್ನೂ ಸುತ್ತಿ ಬಂದರೆ ಜನಕಪುತ್ರಿಯಾದ ಆ ಸೀತೆಯು ಸಿಕ್ಕದಿರಳು. ಪೂರ್ವದಲ್ಲಿ ಮಹಾಬಾಹುವಾದ ವಿಷ್ಣುವು ಬಲಿಯನ್ನು ಕಟ್ಟಿ ಭೂಮಿಯನ್ನು ತಂದಂತೆ ನೀನು ಸೀತೆಯನ್ನು ಪಡೆಯುವುದರಲ್ಲಿ ಸಂದೇಹವಿಲ್ಲ ಎಂದನು. ಈ ಪ್ರೇಮಪೂರ್ವಕವಾದ ಲಕ್ಷ್ಮಣನ ಮಾತನ್ನು ಕೇಳಿ ದುಃಖದಿಂದ ಗದ್ಗದ ಸ್ವರವುಳ್ಳವನಾಗಿ ರಾಮನು, ಎಲೆ ವತ್ಸನೆ, ಈ ಅಡವಿಯೆಲ್ಲವನ್ನೂ ಚೆನ್ನಾಗಿ ಹುಡುಕಿದುದಾಯಿತು. ತಾವರೆ ಕೊಳಗಳನ್ನು ಹುಡುಕಿ ಬಂದೆವು.
ಗುಹೆಗಳಿಂದಲೂ ತೊರೆಗಳಿಂದಲೂ ಕೂಡಿದ ಈ ಬೆಟ್ಟವನ್ನೂ ಹುಡುಕಿ ಬಂದೆವಲ್ಲವೇ? ಇಷ್ಟಾದರೂ ನನ್ನ ಪ್ರಾಣ ಪ್ರಿಯಳಾದ ಆ ಸೀತೆಯನ್ನು ಕಾಣಲಿಲ್ಲವಲ್ಲ ಎಂದನು. ಹೀಗೆ ಸೀತೆಯನ್ನಗಲಿದ ದುಃಖದಿಂದ ಪ್ರಲಾಪಿಸುತ್ತಾ ರಾಮನು ಹಾಗೆಯೇ ಸಂಕಟದಿಂದ ಮೂರ್ಛೆ ಬಿದ್ದಂತಾದನು. ಈ ಸಂತಾಪದಿಂದ ಕೃಶಾಂಗನಾಗಿ ಬುದ್ಧಿಗೆಟ್ಟು ನಿಶ್ಚೇಷ್ಟನಾಗಿ ಬಿಸಿ ಬಿಸಿಯಾಗಿ ನಿಟ್ಟುಸಿರನ್ನು ಬಿಟ್ಟು ಅಲ್ಲಿಯೇ ಕುಳಿತು ಬಿಟ್ಟನು. ಬಾರಿ ಬಾರಿಗೂ ನಿಟ್ಟುಸಿರನ್ನು ಬಿಡುತ್ತಾ ಕಣ್ಣೀರು ತುಂಬಿಕೊಂಡು ಹಾ ಪ್ರಿಯೇ ಎಂದು ಗಟ್ಟಿಯಾಗಿ ಕೂಗಿದನು. ಆಗ ಲಕ್ಷ್ಮಣನು ರಾಮನನ್ನು ಅನೇಕ ವಿಧಗಳಲ್ಲಿ ಸಮಾಧಾನಪಡಿಸಿ ವಿನಯದಿಂದ ಆತನ ಮುಂದೆ ಕೈಮುಗಿದು ನಿಂತು ಸಾಂತ್ವನ ವಾಕ್ಯಗಳನ್ನು ಹೇಳುತ್ತಿದ್ದನು. ರಾಮನಾದರೂ ಇದೊಂದನ್ನು ಕೇಳದೆ ಸೀತೆಯನ್ನು ಕಾಣದ ಸಂಕಟದಿಂದ ಬಾರಿ ಬಾರಿಗೂ ಪ್ರಲಾಪಿಸುತ್ತಲೇ ಇದ್ದನು. ಇಲ್ಲಿಗೆ ಅರವತ್ತೊಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.